ಏನು ರೀ ಸರ್ ಇದು, ಏನು ಸಮಸ್ಯೆ ತಮ್ಮದು?
ನಮ್ಮದು ಏನು ಸರ್, ಪಿತ್ರಾರ್ಜಿತ ಆಸ್ತಿ ಇದು. ನಮ್ಮ ತಂದೆ ಹೆಸರಲ್ಲೇ ಖರೀದಿ ಒಂದು ಜಮೀನು ಐತ್ರಿ ಅದು.
ಯಾವ ಸರ್ವೆ ನಂಬರ್, ಎಷ್ಟು ಎಕರೆ, ಎಷ್ಟು ಗುಂಟೆ?
6/4 ರೀ, 2 ಎಕರೆ 15 ಗುಂಟೆ ಐತ್ರಿ. ಅದಕ್ಕೆ ನಮ್ಮ ಅಜ್ಜ, ನಮ್ಮ ದೂರಿನ ಸಂಬಂಧಿ ಒಬ್ಬರು ಆಗ ಶಿವಪ್ಪ ಸಪ್ತಾಗರ ಅಂತೇಳಿ ಅದಕ್ಕೆ ಅದು ಆಸ್ತಿ ಬೇಕಂತ ಕೇಸ್ ಹಾಕಿದ್ರು ರೀ. ಅದು ಅವರು ಅಂತೆ ಆಗಲಿಲ್ಲ ಸರ್. ಅವನದು ಪಶ್ಚಿಮಕ್ಕೆ 2 ಎಕರೆ 15 ಗುಂಟೆ ಕ್ಷೇತ್ರ ಅದ ಸರ್ ಆಲ್ರೆಡಿ. ಇದ್ರೂ ಇದು ಪೂರ್ವಕನ ಬೇಕಂತ ಕೇಸ್ ಹಾಕಿದ್ರು. ಆದ್ರೂ ಅದು ಹೈಕೋರ್ಟ್ನ ಇಲ್ಲಿ ಜೂನಿಯರ್ ಕೋರ್ಟ್ನಾಗ ಆಗಲಿಲ್ಲ ರೀ, ಸೀನಿಯರ್ ಕೋರ್ಟ್ನಾಗ ಆಗಲಿಲ್ಲ ರೀ. ಮತ್ತು ಹೈಕೋರ್ಟ್ ಹಾಕಿದ್ರೆ ಹೈಕೋರ್ಟ್ದಿಂದ ಇಲ್ಲಿ ಮತ್ತೆ ರಿಮೈಂಡ್ ಆಗಿದೆ ಸರ್, ಇನ್ನೊಮ್ಮೆ ತನಿಖೆ ಮಾಡ್ಬೇಕಂತ ರೀ. ಆದ್ರೂ ಅವ್ರು ಈಗ ತನಿಖೆ ಮಾಡ್ಬೇಕಂತ ಹಾಕಿರೋ ಅವ್ರನ್ನ ಆಸ್ತಿ ನಮ್ದು ಐತೆ ರೀ. ಈಗ ಒಂದು ಸುಮಾರು ತಲೆ ಮಟ್ಟಕ್ಕೆ ಬಂತು ಸರ್.
ಅದು ಕಬ್ಜಾ ಯಾರ್ದು ಐತ್ರಿ ಸರ್?
ಕಬ್ಜಾ ನಾವೇ ಇದ್ರು ಸರ್. ಅಂತ ನಮ್ಮ ಅಪ್ಪ, ನಮ್ಮ ತಂದೆನೂ ಅಲ್ಲೇ ಇದ್ರು ರೀ, ನಾವು ಅಲ್ಲೇ ಇದ್ರು ಸರ್. ಯಥಾಸ್ಥಿತಿ ಅಲ್ಲೇ ಇದ್ರು ಸರ್. ಆಯ್ತು, ಈಗ ಬಂದು ಅವ್ರು ನಿನ್ನೆ ಗುರುವಾರ ದಿನ ಬಂದ್ರಿ, ರಾತ್ರಿ ಬಂದ ಕಬ್ಬ ಎಲ್ಲ ರೊಟ್ಟು ಹೊಡೆದು ಹೋಗ್ಯಾರ ಸರ್.
ಹ್ಞೂ ಹ್ಞೂ ನಿಮ್ಗೆ ಯಾವಾಗ ಗೊತ್ತಾಯ್ತು?
ನಮಗೆ ಬೆಳಿಗ್ಗೆ ಈಗ ಶುಕ್ರವಾರ ದಿನ ಬೆಳಿಗ್ಗೆ ಹೋದ್ರು ಸರ್ ಹೊಲಕ್ಕೆ ರೀ. ಹೊಲಕ್ಕೆ ಹೋದಾಗ ಗೊತ್ತಾತ್ರ. ಇಲ್ಲಿ ಆಜು ಬಾಜುವ್ರನ್ನ ಕೇಳಿದ್ರು ಅವ್ರು. ಅವ್ರು ಕೇಳೋಣ 1:30 ಸುಮಾರು, 2 ಸುಮಾರು ಟ್ರ್ಯಾಕ್ಟರ್ ಬಂದಿತ್ತು, ಜೀಪ್ ಬಂದಿತ್ತು. ಯಾರು ಬಂದಿರೋದು ಕತ್ಲ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಸರ್. ಆಯ್ತು, ಅದಾದ ನಂತರ ನಾವು ಸಾಹೇಬ್ರಿಗೆ 11:30 ಸುಮಾರು PSR ಸಾಹೇಬ್ರಿಗೆ ಕಾಲ್ ಮಾಡೀನಿ. ಬಾ ಸಾಯಂಕಾಲ ನಾವು ವಿಚಾರ ಮಾಡೋಣ ಅಂತಂದ್ರೆ ರೀ. ಸಾಯಂಕಾಲ ಹೋಗಿ ಅರ್ಜಿ ಬರೆದು ಕೊಟ್ಟನಿ ರೀ. ಅರ್ಜಿ ಬರೆದು ಕೊಡಂದ್ರೆ ಅರ್ಜಿ ಬರೆದು ಕೊಟ್ಟನಿ ರೀ. ಮತ್ತು ಅವ್ರು NCR ಮೇಲೆ ನಮ್ಗೆ ರಿಸೀಟ್ ಕೊಡಂದ್ರೆ ರಿಸೀಟ್ ಕೊಡಲಿಲ್ಲ ಸರ್. NCR ಹತ್ರ ಅದೇನೋ ಅದ್ರ ಮೇಲೆ ಸಹಿ ಮಾಡಂದ್ರೆ ನಾ ಸಹಿ ಮಾಡಕ್ಕೆ ನಿರಾಕರಿಸಿ ಸರ್. ನಾನು ಒಳಗೆ ಹಾಕ್ತಂದ್ರೆ ಹಾಕ್ರಿ, ಬೆಳಿಗ್ಗೆ ತನಕ ಇಲ್ಲೇ ಇರ್ತೀನಿ ನಾನು.
ನಿಮ್ನ ಯಾಕೆ ಒಳಗೆ ಹಾಕ್ತಂದ್ರಿ?
ಅವ್ರು ಸಹಿ ಮಾಡ್ಲಿಕ್ಕೆ ರಿಸೀವ್ಡ್ ಮೇಲೆ ಅದನ್ನ ಇದನ್ನು NCR ಮೇಲೆ ಸಹಿ ಮಾಡ್ಲಿಕ್ಕೆ ಒಳಗೆ ಹಾಕ್ತಂದ್ರೆ ಸರ್.
ಯಾರಂದ್ರಿ?
ಶಿವಾನಂದ ದೊಡ್ಡಮನಿ ಅವ್ರ ಹತ್ರ CH ಇದಾರೆ ಸರ್ ಅವ್ರು, ಹವಾಲ್ದಾರ್ ಸಾಹೇಬ್. ಅವ್ರು ಒಳಗೆ ಹಾಕ್ತಂದ್ರೆ ಆದ್ರೆ ನಾ ಇರ್ತಂತೇನೆ ರೀ. ಇರ್ತನು, ನೀ ಎಲ್ಲಿ ಹೋಗಿ ಹೋಗು, ನಾ ಎಲ್ಲಿ ಹೋದ್ರು ಇಲ್ಲೇ ಬರಬೇಕು, ನಂಗೆಲ್ಲ ಗೊತ್ತೈತಿ, ಯಾವ ನೀವು ನಮ್ಮ ಕೇಸ್ ಹಾಕಕ್ಕೆ ಬರಲ್ಲ ತರ ಸರ್. ನಾವು ಸಿವಿಲ್ ಮ್ಯಾಟರ್ ಕೇಸ್ ಹಾಕಿ ಬರಲ್ಲ ಅಂತಂದ್ರೆ ನಾವು ಆದೇಶ ಪ್ರಕಾರ ನಾವು ಇದ್ದೀವಿ. ಈಗ ಆಲ್ರೆಡಿ ನಾವು ಸಾಹೇಬ್ರ ಹತ್ರ ರಗಡ್ ಸಲ ಏಪ್ರಿಲ್ ತಿಂಗಳಾಗ ಹೋಗಿದ್ರು ಸರ್, ಮಾರ್ಚ್ ಏಪ್ರಿಲ್ ತಿಂಗಳಾಗ ಹೋಗಿದ್ರು. ಅವ್ರು ಹೆಂಗೆ ಕಬ್ಜಾ ಆಯ್ತು ಇರತ್ತಂದ್ರೆ ದನಿಗೆ ಮಾಡಕ್ಕೆ ಹೋಗ್ಬಾರ್ದಂದ್ರೆ. ಆದ್ರೂ ಈಗ ಬಂದು ಇವ್ರು ಇಲ್ಲ, ನಮ್ಗೆ ಕೇಸ್ ಹಾಕಕ್ಕೆ ಬರಂಗಿಲ್ಲ ಆಯ್ತು. ನೀವು ಆದೇಶ ಆದ ಪ್ರಕಾರ ಖರೀದಿ ಜಮೀನು ಪ್ರಕಾರ ನಾವು ಅಲ್ಲಿ ಕಬ್ಜಾ ಇದ್ದೀವಿ ಅಂದ್ರೆ ಮತ್ತು ನೀವು ಅಲ್ಲಿ ಅವ್ರು ಬಂದು ಇನ್ನೊಬ್ರು ಅತಿಕ್ರಮಣ ಮಾಡ್ಯಾರ ನಮ್ಮ ಕಾನೂನು ಬಾಹಿರವಾಗಿ ಅವ್ರು ಇದನ್ನ ದಪ್ಪಾದ ಮಾಡಿ ಹೋಗ್ಯಾರ ರೀ. ಆದ್ರೂ ಈಗ ನಮಗೆ ಅವ್ರು ಸ್ಪಂದನೆ ಮಾಡ್ತಾ ಇಲ್ಲ ರೀ ಪೊಲೀಸ್ ಠಾಣೆ ಅವ್ರು.
ಅದು ನಿನ್ನೆ ಘಟನೆ ಅದು?
ಹಾಂ, ನಿನ್ನೆ ಘಟನೆ.
ಮತ್ತು ಇವತ್ತು ಏನಾಯ್ತು ರೀ?
ಅದಕ್ಕೆ ನಾ ಇವತ್ತು ನಾ ಎಲ್ಲಿ ಹೋಗ್ಬೇಕಂತ ಕೇಳ ಅಂದ್ರೆ ಹೇಳಕತ್ತಾರಲ್ಲ, ನೀ ಎಲ್ಲಿ ಹೋಗಿ ಹೋಗಪ್ಪ ನಾ ಅದು ಅವ್ರು ಹೇಳ್ತಾರೆ ಸರ್. ಶಿವಾನಂದ ಎಂ ದೊಡ್ಡಮನಿ ಸರ್ ಹತ್ರ ಇದಾರೆ ಅವ್ರು. ಅವ್ರ ಹತ್ರ ಪರಿಹಾರ ಇಸ್ದು ಕೊಡ್ತೀನಿ ಅಷ್ಟೇ ಅಂತ ಹೇಳ್ತಾರೆ ಅವರು. ಅದು ಇವ್ರು ಪರಿಹಾರ ಅವರು ಅವ್ರ ಹತ್ರ ನಮ್ಗೆ ಇಸ್ದು ಕೊಡ್ತೀನಿ ತಡಿ ಅಂತ ಹೇಳ್ತಾರೆ ಸರ್. ಇವ್ರು ಅಂದ್ರೆ ಪರಿಹಾರ ಅವ್ರಿಗೆ ಏನು ಅವ್ರನ್ನೇನು ಹೇಳ್ಕೊಂಡು ಮಾಡ್ಯಾರೋ ಏನು ಮಾಡ್ಯಾರೋ ಗೊತ್ತಿಲ್ಲ ಸರ್ ನಮಗೆ. ಬಂದು ಎಲ್ಲಿ ಹೋಗಿ ಹೋಗು, ಇಲ್ಲೇ ಬರಬೇಕು, ಎಲ್ಲಿ ಹೋದ್ರೆ ನಾನು ಇಲ್ಲೇ ಬರ್ತೀನಿ, ನಾನು ಇಲ್ಲೇ ಬಂದು ನಾವು ತನಿಖೆ ಮಾಡ್ಬೇಕಂತ ಹೇಳ್ತಾರೆ ಸರ್.
ಯಾರು ರೀ?
ಅವರು ಶಿವಾನಂದ ದೊಡ್ಡಮನಿ ಸರ್. ಇಷ್ಟು ಆಗಿದಾರೆ ಸರ್. ಇವತ್ತು ನಿನ್ನೆ ಹೋಗಿ ಕೂತನ್ರಿ, ಇವತ್ತು ಬಂದ್ರಿ ಸರ್. ಇವತ್ತು ಕೂತ್ರು ಇವತ್ತು ಏನೂ ಸ್ಪಂದನೆ ಮಾಡಿಲ್ಲ ಸರ್ ಇನ್ನೂ ತನಕ.
ಹ್ಞೂ ಹ್ಞೂ ಮತ್ತೆ
ಬೆಳಗ್ಗೆಯಿಂದ ಕುಣ್ಸ್ಕೊಂಡು ಕೂತ್ರು ಸರ್.
ಅಲ್ಲ, ಈ ಕೇಸ್ನಾಗ ಅವರು ಭಾಗಿದಾರ ಅಂತ ನಿಮ್ಮ ಒಂದು
ಹಾಂ, ನಮ್ಮ ಅಭಿಪ್ರಾಯ ಸರ್. ಅವರು ಅದಕ್ಕೆ ಅವರು ಅಂದ್ರೆ ಅತಿಕ ಕಾನೂನು ಬಾಹಿರವ್ರಿಗೆ ಬಂದವ್ರಿಗೆ ಅವ್ರಿಗೆ ಸಪೋರ್ಟ್ ಮಾಡತ್ತಾರ ಅಂತ ನಮ್ಮದೊಂದು ಅಭಿಪ್ರಾಯ ಇದೆ ಸರ್.
ಅಲ್ಲ, ಈಗ ನೀವು PSI ಸಾಹೇಬ್ರಿಗೆ ಭೇಟಿ ಆದ್ರಿ?
ಹಾಂ, ಭೇಟಿ ಆದ್ರು.
ನಿಮ್ಮ ಕೇಸ್ ತಗೋತಾ ಇಲ್ಲ, ಅರ್ಜಿ ತಗೋತಾ ಇಲ್ಲ.
ಹಾಂ ರೀ. ಹಾಂ.
CPS ಸಾಹೇಬ್ರು ಭೇಟಿ ಆದ್ರಿ?
ಹಾಂ, ಭೇಟಿ ಆಗಿದ್ರು ಸರ್, ನಿನ್ನೆ ಭೇಟಿ ಆಗಿದ್ರು.
ಅವ್ರೇನಂದ್ರು?
ಅವ್ರು ನಾಳೆ 10 ಗಂಟೆ ತನಕ ತಡಿಪ ಹೇಳಿ. ನಮ್ಮ ಮುಂದೆ PSI ಸಾಹೇಬ್ರಿಗೆ ದೊಡ್ಡ ಮನುಷ್ಯ ಅವ್ರು ಟೇಬಲ್ ಕಿರ್ತಾರೆ, ಅವ್ರಿಗೆಲ್ಲ ಫೋನ್ ಹಚ್ಚಿದ್ರಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಬರಕ್ಕೆ ಏನಂತ ಸರ್. ಬೆಳಿಗ್ಗೆ 10:04 ಅಂದ್ರೆ ಸರ್ ಅಲ್ಲಿ ಹೋಗಿ ಫೋನ್ ಹಚ್ಚಿ ಎಲ್ಲ ಅವ್ರನ್ನ ಕೇಳಿದ್ರು.
ಇವತ್ತು?
ಹಾಂ, ಇವತ್ತು ರೀ. ಇವತ್ತು ಕೇಳಿ ಇನ್ನೂ ತನಕ ಕುಣ್ಸಂದ್ರು ಈಗ ಇನ್ನೂ ತನಕ ಏನೂ ರೆಸ್ಪಾನ್ಸ್ ಇಲ್ಲ ಸರ್.
ಹ್ಞೂ ಹ್ಞೂ ಇನ್ನು ಮುಂದೆ ಏನು ಮಾಡೋರು ನೀವು? ಮುಂದಿನ ನಿಮ್ಮ ಒಂದು ನಡೆ ಏನು?
ಮುಂದಿನ ನಡೆಯಲ್ಲ ಸರ್, ಇನ್ನು ಮೇಲಾಧಿಕಾರಿಗಳ ಹತ್ರ, SP ಸಾಹೇಬ್ರ ಹತ್ರ ಭೇಟಿ ಆಗ್ಬೇಕಂತ ಮಾಡಿರಿ ಸರ್ ನಾವು.
ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ವಿಠಲ್ ಬಸಪ್ಪ ಹೊಸರು ಸರ್.